ಬೆಳಗಾವಿಗೂ ಕಾಲಿಟ್ಟ I love Mohammed ಕಿಚ್ಚು. ಉರುಸ್ ಮೆರವಣಿಗೆಯಲ್ಲಿ I love Mohammed ಘೋಷಣೆ ಮೊಳಗಿರೋದು. ಪ್ರಶ್ನೆ ಮಾಡಿದ ಹಿಂದೂ ನಿವಾಸಿಗಳ ಮೇಲೆ ಕಲ್ಲು ತೂರಾಟ ಆಗಿದೆ. ನಗರದ ಖಡಕ್ ಗಲ್ಲಿಯಲ್ಲಿ ಯುವಕರಿಂದ ಕಲ್ಲು ತೂರಾಟವನ್ನ ಮಾಡಲಾಗಿದೆ. ಅನುಮತಿ ಇಲ್ಲದೆ ಖಡಕ್ ಗಲ್ಲಿಗೆ ಎಂಟ್ರಿಯಾದ ಮೆರವಣಿಗೆ ಮೆರವಣಿಗೆ ವೇಳೆ I love Mohammed ಎಂಬ ಘೋಷಣೆ. ಯಾವಾಗ್ಲೂ ಬಾರದ ಮೆರವಣಿಗೆ ಈಗ ಯಾಕೆ ಬಂದಿದೆ ಅನ್ನೋ ಪ್ರಶ್ನೆ. ತಮ್ಮ ಏರಿಯಾಕ್ಕೆ ಬಂದು ಘೋಷಣೆ ಕೂಗಿದ್ ಯಾಕೆ ಅಂತ ಪ್ರಶ್ನಿಸ್ತಿದ್ದಾರೆ. ಈ ವೇಳೆ ಮೆರವಣಿಗೆಯಲ್ಲಿ ಸಾಕ್ತಾ ಇದ್ದ ಯುವಕರಿಂದ ಕಲ್ಲು ತೂರಾಟ ಮಾಡಲಾಗಿದೆ. ಬಳಿಕ ತಲ್ವಾರ್ ಕೂಡ ಪ್ರದರ್ಶನ ಮಾಡಿ ಗೂಂಡಾ ವರ್ತನೆ ಮಾಡಿರೋದು. ಕೂಡಲೇ ಸ್ಥಳಕ್ಕೆ ಆಗಮಿಸಿ ಮೆರವಣಿಗೆಯನ್ನ ಕಳಿಸಿದ್ದಾರೆ ಪೊಲೀಸರು. ಪಕ್ಕ ಪ್ಲಾನ್ ಮಾಡ್ಕೊಂಡೆ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಯಾಕೆ ಅಂದ್ರೆ ಯಾವಾಗ್ಲೂ ಹೋಗದೆ ಇರೋ ಪ್ಲೇಸ್ ಅಲ್ಲಿ ಮೆರವಣಿಗೆ ಹೋಗಿದೆ, ಕಲ್ಲು ತೂರಾಟನೂ ಆಗಿದೆ. ಏನ್ ಇವ್ರು ಕಲ್ಲು ಜೋಬಲ್ಲಿ ಇಟ್ಕೊಂಡೇ ಹೋಗ್ತಾ ಇದ್ರ? ಇದು ಎಂತ ದುರ್ಬುದ್ಧಿ ಅನ್ನೋದು ಮಾತ್ರ ಅರ್ಥ ಆಗಲ್ಲ. ಎಲ್ಲೋ ಒಂದ್ ಕಡೆಯಲ್ಲಿ ಹತ್ಕೊಳ್ಳುವಂತ ಹುಳ ಇಡೀ ದೇಶ ತುಂಬಾ ವ್ಯಾಪಿ ಆಗ್ಬಿಡುತ್ತಲ್ಲ, ಇದು ನಿಜವಾಗ್ಲೂ ದುರಂತ. ಎಲ್ಲೋ ಮೂಲೆಯಲ್ಲಿ ಶುರುವಾಗಿತ್ತು ಈ I love Mohammed ಅನ್ನೋ ಕಾಯಿಲೆ, ಈಗ ನೋಡಿ ಇಲ್ಲಿ ಬೆಳಗಾವಿಗೂ ಬಂದಿದೆ. ಅದಲ್ದೇನೆ ಇವ್ರು ತಲ್ವಾರು ಕಲ್ಲು ಎಲ್ಲ ಪ್ರದರ್ಶನ ಮಾಡ್ತಾರೆ ಅಂದ್ರೆ ಏನ್ ಗಲಾಟೆ ಮಾಡೋದಕ್ಕೆ ಅಂತಾನೆ ಮೆರವಣಿಗೆ ಬರ್ತಾರಾ? ನಿಮ್ಮ ಧಾರ್ಮಿಕ ಮೆರವಣಿಗೆ ಹೆಂಗಿರ್ಬೇಕು ಅನ್ನೋ ಒಂದು ಬೇಸಿಕ್ ಕಾಮನ್ ಸೆನ್ಸ್ ಇಲ್ಲ ಅಂತ ಅಂದ್ರೆ ಏನ್ ಹೇಳೋದು? ಶಿಸ್ತುಬದ್ಧವಾಗಿ ಧಾರ್ಮಿಕವಾಗಿ ದೈವ ಭಕ್ತಿಯನ್ನ ಇಟ್ಕೊಂಡು ಮೆರವಣಿಗೆ ಹೋಗ್ಬೇಕು. ತಲ್ವಾರ್ ಇಟ್ಕೊಂಡ್ ಬಾ ಅಂತ ಯಾವ ಮೊಹಮ್ಮದ್ ಹೇಳಿದ್ದಾರೆ? ಕಲ್ಲಿಟ್ಕೊಂಡ್ ಬಾ ಅಂತ ಯಾರು ಹೇಳಿದ್ದಾರೆ ಇವ್ರುಗಳಿಗೆ? ಎಲ್ಲೂ ಯಾವತ್ತೂ ಹೋಗದಂತ ಮೆರವಣಿಗೆ ಇವತ್ತು ನಿನ್ನೆನೆ ಹೋಗುತ್ತೆ ಅಂತ ಅಂದ್ರೆ ಏನ್ ಉದ್ದೇಶ? ಗಲಾಟೆ ಮಾಡ್ಬೇಕು, ಕಿರಿಕ್ ಮಾಡ್ಬೇಕು ಅಂತಾನೆ ಬಂದಿರ್ತಾರೆ. ಅದ್ ಏನ್ ಕತಿ ಅನ್ನೋದು ಅರ್ಥ ಆಗಲ್ಲ. ಅದು ಅಲ್ಲಿನ ಆ ಜನಕ್ಕೆ ಬೇಸರ ಅನ್ಸಿದೆ, ಅಸಮಾಧಾನ ಅಂತ ಅನ್ಸಿದೆ. ಏನ್ ಮೆರವಣಿಗೆಯಲ್ಲಿ ಮೊದ್ಲಿಗೆ ಪ್ಲಾನ್ ಆಗಿರುತ್ತೋ ಅದೇ ಮೆರವಣಿಗೆ ಸಾಗ್ಬೇಕು. ಅದನ್ನು ಹೊರತುಪಡಿಸಿ ಇನ್ಯಾವುದೋ ಗಲ್ಲಿಯಲ್ಲಿ ಹೋಗೋದು, ಇನ್ಯಾವುದೋ ಬೀದಿಯಲ್ಲಿ ಹೋಗೋದು, ಮಾತೆತ್ತಿದ್ರೆ ಕಲ್ಲು ತೂರೋದು. ಇವ್ರೇನ್ ಮನೇಲಿ ಕಲ್ ಫ್ಯಾಕ್ಟ್ರಿ ಇಟ್ಕೊಂಡಿದಾರೋ ಅಥವಾ ಕಲ್ಲನ್ನ ಜೇಬಲ್ಲೇ ಇಟ್ಕೊಂಡು ಓಡಾಡ್ತಾ ಇರ್ತಾರೋ ಅದೇನು ಒಂದು ಅರ್ಥನೇ ಆಗಲ್ಲಪ್ಪ. ಏನಾದ್ರೂ ಹೇಳಿ ಕಲ್ ತೂರಿ, ಏನಾದ್ರೂ ಹೇಳಿ ತಲ್ವಾರ್ ತೋರಿಸಿ. ಒಂದು ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡೋದಕ್ಕಿಂತ ಹುಳಗಳಿದ್ರೆ ಸಾಕು. ಮೆರವಣಿಗೆ ಏನ್ ತಿಕ್ ಮಾಡ್ಕೊಂಡಿದ್ರಿ? ನಿಮ್ಮ ಧಾರ್ಮಿಕ ಆಚರಣೆ ಮಾಡ್ಬೇಡಿ ಅಂತ ಯಾರು ಹೇಳಿದ್ದಾರೆ? ಮಾಡಿ, ಹೇಗ್ ಮಾಡ್ಬೇಕು ಹಾಗ್ ಮಾಡ್ಬೇಕು ಅಲ್ವಾ? ಅಯ್ಯೋ ಗಬ್ಬೆ ಬುಸಿ ಅಂತ ಮಾಡಿ ಅಂತ ಯಾರು ಹೇಳ್ತಾರಾ? I love Mohammed ಅಂತೆ. ಆ ಪೋಸ್ಟರ್ಗಳು ಯಾಕೆ ಬೇಕು? ಯಾಕೆ ಈ ತರದ ವರ್ತನೆ? ಹೋಗ್ಲಿ, ಏನೋ ಕೂತ್ಕೊಂಡು ಹೋಗ್ತಾ ಇದಾರೆ ಅಂತ ಅಂದ್ರೆ ಕಲ್ಲು ತೂರಾಟ, ತಲ್ವಾರ್ ಬೇರೆ ಅಂತೆ. ಏನ್ ತಲ್ವಾರ್ ಇಟ್ಕೊಂಡೇ ಜೀವನ ಮಾಡ್ಬಿಡ್ತೀರಾ? ಯಾರಾದ್ರೂ ಪ್ರಶ್ನೆ ಮಾಡಿದ್ರೆ ಕಲ್ಲಿಂದ ಹೊಡೆದು ಬಿಡ್ತೀರಾ? ಏನ್ ಗುಂಡಾಗಿರಿ ಮಾಡೋದಕ್ಕೆ ಅಂತ ಇಲ್ಲಿ ನಿಲ್ಸಿದೀರಾ ನೀವುಗಳು? ಪ್ರಶ್ನೆ ಅಲ್ವಾ? ನೋಡಿ, ಎಲ್ಲೋ ಮೂಲೆಯಲ್ಲಿ ಬೆಂಕಿ ಬಿದ್ದಿತ್ತು ಈ I love Mohammed, ಬೆಳಗಾವಿಗೂ ಬಂತು. ಇನ್ನು ನೋಡ್ತಾ ಇರಿ, ರಾಜ್ಯದ ಮೂಲೆ ಮೂಲೆಯಲ್ಲೂ ಹಬ್ಕೊಳ್ಳುತ್ತೆ. ಇದೊಂದು ಕೆಟ್ಟ ಹುಳ ಅಂತ ನಾನು ಅದಕ್ಕೆ ಆಗ ಹೇಳಿದ್ದು.